Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಇದೇ ಅಕ್ಟೋಬರ್-ನವೆಂಬರ್ ವೇಳೆಗೆ ಬಿಹಾರದಲ್ಲಿ ಎಲೆಕ್ಷನ್ ನಡೀಲಿಕ್ಕಿದೆ. ಈ ಎಲೆಕ್ಷನ್ನ ಮೇಲೆ ಇದೀಗ ಎಲ್ಲ ಪಕ್ಷಗಳ ಗಮನ ಕೂಡ ನೆಟ್ಟಿರುವಂಥದ್ದು. ಜೊತೆಗೆ Narendra Modi ಮುಂದಿನ ಟಾರ್ಗೆಟ್ Bihara ಆಗಿರುತ್ತಾ ಅನ್ನುವಂತಹ ಅನುಮಾನಗಳು ಕೂಡ ಇದೆ. ಇದ್ರ ಜೊತೆಗೆ Modi ಕಾ ಹನುಮಾನ್ ಅನ್ನುವಂತಹ ಖ್ಯಾತಿಯನ್ನ ಪಡೆದಿದ್ದಂತಹ Chirag Paswan ಅವರು ರಾಷ್ಟ್ರ ರಾಜಕಾರಣಕ್ಕೆ ಗುಡ್ ಬೈ ಹೇಳಿ ರಾಜ್ಯ ರಾಜಕಾರಣಕ್ಕೆ ಇಳಿತಾರಾ? ಇದೆಲ್ಲವೂ ಕೂಡ ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಚರ್ಚೆಗೆ ಒಳಗಾಗಿರುವಂತಹ ವಿಷಯ. ಇದರ ಮಧ್ಯದಲ್ಲಿಯೇ ರಾಹುಲ್ ಗಾಂಧಿಯವರು ಚುನಾವಣಾ ಅಕ್ರಮದಲ್ಲಿ BJP ಭಾಗಿಯಾಗಿದೆ, Bihara ಚುನಾವಣೆಗೆ ಮ್ಯಾಚ್ ಫಿಕ್ಸಿಂಗ್ ನಡೀತಾ ಇದೆ ಅಂತ ಹೇಳಿ ರಾಹುಲ್ ಗಾಂಧಿಯವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಏನ್ ವಿಷಯ, ಏನಾಗ್ತಾ ಇದೆ Bihara ರಾಜಕೀಯದಲ್ಲಿ ನೋಡೋಣ. ಸ್ನೇಹಿತರೆ, ಬಿಹಾರದ ಬಲ ಇನ್ನೂರ ನಲವತ್ತ ಮೂರು. ಈ ಬಾರಿ ಇನ್ನೂರ ನಲವತ್ತ ಮೂರು ಸದಸ್ಯ ಬಲದ ಬಿಹಾರ ವಿಧಾನಸಭೆಗೆ ಸಮೀಕರಣ JDU ಪರವಾಗಿ ಸ್ವಲ್ಪ ಬದಲಾಗುವಂತಹ ನಿರೀಕ್ಷೆ ಇದೆ. Nitish kumar ಅವರ ಪಕ್ಷ ನೂರ ಎರಡರಿಂದ ನೂರ ಮೂರು ಸ್ಥಾನಗಳಲ್ಲಿ ಸ್ಪರ್ಧಿಸಬಹುದು ಅನ್ನುವಂತಹ ಒಂದು ಮಾಹಿತಿ ಇದೀಗ ಬರ್ತಾ ಇದೆ. ಇನ್ನು BJP ಈ ಬಾರಿ ಬಿಹಾರದಲ್ಲಿ ಕಡಿಮೆ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಒಪ್ಪಂದದಂತೆಯೇ ಬಿಹಾರ ವಿಧಾನಸಭಾ ಚುನಾವಣೆಗೆ BJP ಮತ್ತು ಅದರ ಮಿತ್ರ ಪಕ್ಷಗಳು ಸೀಟು ಹಂಚಿಕೆ ಒಪ್ಪಂದವನ್ನ ರೂಪಿಸುವಂತಹ ನಿರೀಕ್ಷೆ ಇದೆ ಅಂತ ಹೇಳಿ ಚರ್ಚೆಗಳಿಂದ ತಿಳಿದು ಬಂದಿರುವಂತಹ ವಿಷಯ. ಇನ್ನು ಬಿಹಾರದಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ N D A, B J P, Nitish Kumar ಅವರ ಜನತಾದಳ ಯುನೈಟೆಡ್, Chirag Paswan ನೇತೃತ್ವದ ಲೋಕ ಜನಶಕ್ತಿ ಪಕ್ಷ, ಜಿತನ್ ರಾಮ್ ಮಾಂಝಿ ಅವರ ಹಿಂದೂಸ್ತಾನಿ ಅವಾಮಿ ಮೋರ್ಚಾ ಎಚ್ ಎ ಎಂ ಮತ್ತು ಉಪೇಂದ್ರ ಕುಶ್ವಾಹ ಅವರ ರಾಷ್ಟ್ರೀಯ ಲೋಕ ಮೋರ್ಚಾ ಆರ್ ಎಲ್ ಎಂಗಳನ್ನು ಒಳಗೊಂಡಿದೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ BJP ಹದಿನೇಳು ಸ್ಥಾನಗಳಲ್ಲಿ, JDU ಹದಿನಾರು, ಎಲ್ ಜೆ ಪಿ ಐದು ಮತ್ತು ಎಚ್ ಎ ಎಂ ಮತ್ತು ಆರ್ ಎಲ್ ಎಂ ತಲಾ ಒಂದು ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ವು. ಇನ್ನು ಸಂಸತ್ತಿನ ಚುನಾವಣೆಯಲ್ಲಿ BJP ಸ್ವಲ್ಪ ಮುನ್ನಡೆಯನ್ನು ಸಾಧಿಸಿದ್ರೂ ಕೂಡ JDU ಈ ಬಾರಿ BJP ಗಿಂತ ಒಂದು ಅಥವಾ ಎರಡು ಸ್ಥಾನಗಳಲ್ಲಿ ಸ್ಪರ್ಧಿಸುವಂತಹ ನಿರೀಕ್ಷೆ ಇದೆ ಅಂತ ಹೇಳಿ ಮೂಲಗಳ ಒಂದು ಮಾಹಿತಿ. ಇನ್ನು ಮೂಲಗಳ ಪ್ರಕಾರ ಇನ್ನೂರ ನಲವತ್ತ್ಮೂರು ವಿಧಾನಸಭಾ ಸ್ಥಾನಗಳಲ್ಲಿ JDU ನೂರ ಎರಡರಿಂದ ನೂರ ಮೂರು ಸ್ಥಾನಗಳಲ್ಲಿ, ಹಾಗೆ BJP ನೂರ ಒಂದರಿಂದ ನೂರ ಎರಡು ಸ್ಥಾನಗಳಲ್ಲಿ ಸ್ಪರ್ಧಿಸಬಹುದು. ಉಳಿದಂತೆ ನಲವತ್ತು ಸ್ಥಾನಗಳನ್ನು Chirag Paswan ಅವರ L J P, H A M ಮತ್ತು ಆರ್ ಎಲ್ ಎಂ ನಡುವೆ ಹಂಚಲಾಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸಂಸತ್ತಿನಲ್ಲಿ ಐದು ಸದಸ್ಯರ ಪ್ರಾತಿನಿಧ್ಯವನ್ನು ನೀಡಿದ್ರೆ ಎಲ್ ಜೆ ಪಿ ಸಣ್ಣ ಮಿತ್ರ ಪಕ್ಷಗಳಲ್ಲಿ ಸಿಂಹಪಾಲನ ಪಡೆಯುವಂತಹ ಒಂದು ನಿರೀಕ್ಷೆ ಇದೆ. ಹಾಗೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವಿಧಾನಸಭಾ ಸ್ಥಾನಗಳಲ್ಲಿ ಸ್ಪರ್ಧಿಸಬಹುದು. ಇನ್ನು ಎಚ್ ಎ ಎಂ ಆರರಿಂದ ಏಳು ಸ್ಥಾನಗಳನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಆದರೆ ಆರ್ ಎಲ್ ಎಂ ನಾಲ್ಕರಿಂದ ಐದು ಸ್ಥಾನಗಳನ್ನು ಪಡಿಬಹುದು ಅಂತ ಹೇಳಿ ಮೂಲಗಳು ತಿಳಿಸಿವೆ. ಇನ್ನು ಅಕ್ಟೋಬರ್ ಹಾಗೆ ನವೆಂಬರ್ನಲ್ಲಿ ಆಗಲೇ ಹೇಳಿದಂತೆ Bihara Election ಅಂದರೆ ಬಿಹಾರ ವಿಧಾನಸಭಾ ಎಲೆಕ್ಷನ್ ನಡೆಯುತ್ತೆ. NDA ಇಲ್ಲಿ ಗೆಲುವನ್ನು ಸಾಧಿಸಿದ್ರೆ ಈ ಸಮೀಕ್ಷೆಯ ಫಲಿತಾಂಶಗಳು ಕ್ಯಾಬಿನೆಟ್ ಸ್ಥಾನಗಳ ಹಂಚಿಕೆಯ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುವಂತಹ ಒಂದು ನಿರೀಕ್ಷೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಹರಿಯಾಣ, ಮಹಾರಾಷ್ಟ್ರ ಹಾಗೆ ದೆಹಲಿಯಲ್ಲಿ ಈ ಬಾರಿ BJP ಅಥವಾ NDA ಗೆ ಬಹಳ ಉತ್ತಮವಾದ ಗೆಲುವು ಸಿಕ್ತು. ಹರಿಯಾಣ, ಮಹಾರಾಷ್ಟ್ರ ಮತ್ತು ದೆಹಲಿಯಲ್ಲಿ BJP ಗೆ ಒಳ್ಳೆಯ ಗೆಲುವು ಸಿಕ್ತು. ಇದರಿಂದ ಫುಲ್ಲು ಖುಷಿಯಲ್ಲಿರುವಂತಹ ಅಥವಾ ಇದರಿಂದ ತುಂಬ ಇನ್ಸ್ಪೈರ್ ಆಗಿರುವಂತಹ BJP ಬಿಹಾರದಲ್ಲಿ ತನ್ನ ಚುನಾವಣಾ ಸಾಧನೆಯನ್ನ ಮತ್ತೊಮ್ಮೆ ಪುನರಾವರ್ತಿಸುವ ಗುರಿ, ಅಂದರೆ ಮತ್ತೊಮ್ಮೆ ಇಲ್ಲಿ ಗೆಲ್ಲುವಂತಹ ಒಂದು ಗುರಿಯನ್ನ ಹೊಂದಿದೆ. ಇನ್ನು ಪಕ್ಷದ ತಂತ್ರಜ್ಞರು ಚುನಾವಣಾ ದಿನಾಂಕಗಳ ಘೋಷಣೆಗೆ ಮುಂಚಿತವಾಗಿ ಅಭ್ಯರ್ಥಿಗಳನ್ನ ಘೋಷಿಸುವ ಬಗ್ಗೆ ಕೂಡ ಯೋಚಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಹಿಂದಿನ ಹಲವಾರು ರಾಜ್ಯ ಚುನಾವಣೆಗಳಲ್ಲಿ ಈ ಒಂದು ತಂತ್ರವನ್ನ ಬಳಸಲಾಗಿತ್ತು. ಇದೊಂದು ರೀತಿಯಲ್ಲಿ ತುಂಬಾ ಪರಿಣಾಮಕಾರಿಯಾಗಿರುವಂತಹ ತಂತ್ರವಾಗಿದೆ. ಇದೀಗ Chirag Paswan ಅವರು ಏನು Modi ಕಾ ಹನುಮಾನ್ ಅಂತ ಹೇಳ್ತಾರಲ್ವಾ, ಈ Chirag Paswan ಅವರು ಈ ಬಾರಿ ರಾಷ್ಟ್ರ ರಾಜಕಾರಣಕ್ಕೆ ಗುಡ್ ಬೈ ಹೇಳ್ತಾರಾ? ಈ ಮೂಲಕ NDA ಮೈತ್ರಿಕೂಟಕ್ಕೆ ಶಾಕ್ ಕೊಡ್ಲಿಕ್ಕೆ ಮುಂದಾಗಿದ್ದಾರಾ ಅನ್ನುವಂತಹ ವಿಷಯಗಳು ಚರ್ಚೆಗೆ ಒಳಗಾಗಿದೆ. ಯಾಕಂತಂದ್ರೆ ಪ್ರಧಾನಿ Narendra Modi ನನ್ನ ಪಾಲಿಗೆ ಭಗವಾನ್ ಶ್ರೀರಾಮಚಂದ್ರ ಇದ್ದಂತೆ, ನಾನು ಅವರ ಹನುಮಾನ್, ನನ್ನ ಹೃದಯದಲ್ಲಿ ಅವರಿಗೆ ಒಳ್ಳೆಯ ಸ್ಥಾನ ಇದೆ ಅಂತ ಹೇಳಿ ಲೋಕ ಜನಶಕ್ತಿ ಪಾರ್ಟಿಯ ಅಧ್ಯಕ್ಷ ಹಾಗೆ ಕೇಂದ್ರ ಸಚಿವರು ಆಗಿರುವ Chirag Paswan N D A ಮೈತ್ರಿಕೂಟಕ್ಕೆ ಶಾಕ್ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಯಾಕಂತ ಹೇಳಿದ್ರೆ Chirag Paswan ಅವರು ಏನ್ ಹೇಳ್ತಾ ಇರುವಂತದಂತಂದ್ರೆ, ರಾಜಕೀಯಕ್ಕೆ ನಾನು ಎಂಟ್ರಿ ಕೊಟ್ಟಿದ್ದೆ ಒಂದು ಉದ್ದೇಶವನ್ನ ಇಟ್ಕೊಂಡು, ನಿರ್ದಿಷ್ಟವಾದ ಉದ್ದೇಶವನ್ನ ಇಟ್ಕೊಂಡು. ಕೇಂದ್ರದಲ್ಲಿ ಸಚಿವನಾಗಿ ಮುಂದುವರಿಬೇಕು ಅನ್ನುವಂತಹ ಗುರಿ ನನಗಿರ್ಲಿಲ್ಲ. ನಾನು ರಾಜ್ಯ ರಾಜಕಾರಣದಲ್ಲಿ ಮುಂದುವರಿಯೋದು ನನ್ನ ಮುಂದಿನ ಗುರಿ ಅಂತ ಹೇಳಿ Chirag Paswan ಹೇಳಿದ್ದಾರೆ. ಇನ್ನು ನಾನು ಹುಟ್ಟಿದ ಊರು ಬಿಹಾರ, ಇದಕ್ಕೆ ಅಭಿವೃದ್ಧಿ ಮಾಡಬೇಕು, ಇಲ್ಲಿ ನನ್ನ ಕೊಡುಗೆಗಳನ್ನು ಕೊಡ್ಲಿಕ್ಕೆ, ಅಲ್ಲಿನ ಜನರನ್ನ ಅಭಿವೃದ್ಧಿ ಮಾಡೋದೇ ನನ್ನ ಉದ್ದೇಶ. ಈ ಕಾರಣಕ್ಕಾಗಿಯೇ ನಮ್ಮ ತಂದೆ ಲೋಕ ಜನಶಕ್ತಿ ಪಾರ್ಟಿಯನ್ನ ಹುಟ್ಟುಹಾಕಿದ್ದು, ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಎನ್ನುವ ಗುರಿಯನ್ನ ಇಟ್ಕೊಂಡೆ ನಾನು ರಾಜಕೀಯಕ್ಕೆ ಬಂದಿದ್ದೀನಿ ಅಂತ ಹೇಳಿ Chirag Paswan ಅವರು ಹೇಳ್ತಾ ಇದ್ದಾರೆ. ಇನ್ನು ಕೇಂದ್ರದಲ್ಲಿ ಆಹಾರ ಸಂಸ್ಕರಣಾ ಕೈಗಾರಿಕೆಗಳ ಸಚಿವಾಲಯದ ಮಂತ್ರಿಯೂ ಆಗಿರುವ Chirag Paswan Bihara ರಾಜಕೀಯಕ್ಕೆ ಎಂಟ್ರಿ ಕೊಡುವ ಸೂಚನೆಯನ್ನ ಕೊಟ್ಟರು. Nitish kumar ಅವರೇ ನಮ್ಮ ಮುಖ್ಯಮಂತ್ರಿಗಳು ಅಂತ ಹೇಳಿದ್ದಾರೆ. ಅಂದ್ರೆ ಇವರೇನಾದ್ರೂ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರೂ ಕೂಡ Nitish kumar ಅವರು ನಮ್ಮ ಮುಖ್ಯಮಂತ್ರಿಗಳು ಅಂತ ಹೇಳಿದ್ದಾರೆ. ಆ ಮೂಲಕ ಕೇಂದ್ರದಲ್ಲಿ ಹೆಚ್ಚು ದಿನ ಮಂತ್ರಿಯಾಗಿ ಮುಂದುವರಿಯೋದು ಸಾಧ್ಯ ಇಲ್ಲ ಅನ್ನುವಂತಹ ಮೆಸೇಜನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಹಾಗಾಗಿ ಮುಂಬರುವಂತಹ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾ ಬೇಡವಾ ಅನ್ನುವಂತಹ ವಿಚಾರ ಪಕ್ಷದಲ್ಲಿ ಚರ್ಚೆ ಆಗ್ತಾ ಇದೆ. ಕಾರ್ಯಕರ್ತರು ಮತ್ತು ಮುಖಂಡರು ತೆಗೆದುಕೊಳ್ಳುವಂತಹ ನಿರ್ಧಾರಕ್ಕೆ ನಾನು ತಲೆಬಾಗ್ತೀನಿ. ಅಕ್ಟೋಬರ್ ನವೆಂಬರ್ನಲ್ಲಿ ನಡೆಯಲಿರುವಂತಹ ಚುನಾವಣೆಗೆ ಈ ಮೂಲಕ ಸ್ಪರ್ಧಿಸುವಂತಹ ಒಂದು ಸೂಚನೆಯನ್ನ ಇದೀಗ Chirag Paswan ಅವರು ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಅಂದ್ರೆ ಒಂದ್ ವೇಳೆ ಇದೀಗ Chirag Paswan ಅವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟುಬಿಟ್ರೆ ಲೋಕ ಜನಶಕ್ತಿ ಪಾರ್ಟಿಯ ಬೆಂಬಲ ಎಂದಿನಂತೆ NDA ಮೈತ್ರಿಕೂಟಕ್ಕೆ ಮುಂದುವರಿಯುತ್ತೆ ಅಂತ ಹೇಳಿ ಪಾರ್ಟಿಯ ಮುಖಂಡರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಕೇಂದ್ರದಲ್ಲಿ ಪ್ರಧಾನಿ ಮೋದಿಗೆ ಬಲಗೈ ಬಂಟನಂತಿದ್ದಂತಹ Chirag Paswan ರಾಜ್ಯ ರಾಜಕಾರಣಕ್ಕೆ ಹೋಗ್ಲಿಕ್ಕೆ ಬಯಸಿರುವಂಥದ್ದು, ಹಾಗೆ ಈ ರೀತಿಯ ಮೆಸೇಜ್ಗಳನ್ನ Chirag Paswan ಅವರು ಕೊಟ್ಟಿರುವಂಥದ್ದು, ಇದ್ರ ಕುರಿತು BJP ಇನ್ನು ಯಾವುದೇ ರೀತಿಯಾದ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಏನೋ ರಾಹುಲ್ ಗಾಂಧಿ ಅವರು ಚುನಾವಣಾ ಅಕ್ರಮದಲ್ಲಿ BJP ಭಾಗಿಯಾಗಿದೆ, ಬಿಹಾರ ಚುನಾವಣೆಗೆ ಮ್ಯಾಚ್ ಫಿಕ್ಸಿಂಗ್ ನಡೆದಿದೆ ಅನ್ನುವಂತಹ ಆರೋಪವನ್ನು ಮಾಡಿದ್ದಾರೆ. ಹೌದು, ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರ ಚುನಾವಣೆಯನ್ನ ಎಕ್ಸಾಂಪಲ್ ಆಗಿ ಇಟ್ಕೊಂಡು BJP ಚುನಾವಣಾ ಅಕ್ರಮದಲ್ಲಿ ತೊಡಗಿದೆ ಅಂತ ಹೇಳಿ ಆರೋಪಿಸ್ತಾ ಇರುವಂಥದ್ದು. ಇನ್ನು ಬಿಹಾರ ಚುನಾವಣೆಯಲ್ಲಿ ಇದೇ ರೀತಿಯ ಮ್ಯಾಚ್ ಫಿಕ್ಸಿಂಗ್ ನಡೆಯದಂತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಚುನಾವಣಾ ಆಯೋಗ ಮತದಾನದಲ್ಲಿನ ಏರಿಕೆ ಅಸಾಮಾನ್ಯವಲ್ಲ, ಸಾಮಾನ್ಯವಾಗಿರುವಂತಹ ವಿಷಯ ಅಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಹಾಗೆ BJP ಯಾವುದೇ ರೀತಿಯಾದಂತಹ ಮ್ಯಾಚ್ ಫಿಕ್ಸಿಂಗ್ ಅನ್ನ ನಡೆಸಬಾರ್ದು, ಇದರ ಕುರಿತು ಎಲ್ಲರೂ ಅಲರ್ಟ್ ಆಗಿರ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿಯವರು ಎಚ್ಚರಿಸಿದ್ದಾರೆ. ಒಟ್ನಲ್ಲಿ ಇದೀಗ ಎಲ್ಲರ ಕಣ್ಣು ಮುಂಬರುವಂತಹ ಬಿಹಾರ ವಿಧಾನಸಭಾ ಎಲೆಕ್ಷನ್ ಮೇಲೆ ನೆಟ್ಟಿದೆ ಅಂತಾನೆ ಹೇಳಬಹುದು. ಇಲ್ಲಿ ಈ ಬಾರಿ ಏನಾದರೂ BJP ಗೆದ್ದು ಮತ್ತೊಮ್ಮೆ ಕಮಾಲನ ಮಾಡುತ್ತಾ, ಅಂದ್ರೆ ಕಮಲದ ಕಮಾಲನ್ನ ಇಲ್ಲಿ ತೋರಿಸುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಅಥವಾ Nitish kumar ಪಕ್ಷ ಏನಾದರೂ ಅಂದರೆ ಅವರೇ ಗೆಲ್ತಾರಾ, ಜೊತೆಗೆ Chirag Paswan ಅವರು ರಾಷ್ಟ್ರ ರಾಜಕಾರಣಕ್ಕೆ the end ಅಂತ ಹೇಳಿ ರಾಜ್ಯ ರಾಜಕಾರಣಕ್ಕೆ ಜಂಪ್ ಆಗ್ತಾರಾ? ಇದೆಲ್ಲವೂ ಮುಂದಿನ ವಿಧಾನಸಭಾ ಎಲೆಕ್ಷನ್ನಲ್ಲಿ, ಬಿಹಾರದ ವಿಧಾನಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ತೀರ್ಮಾನವಾಗುತ್ತೆ. ಧನ್ಯವಾದ.